ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಸರ್ಕಾರದ ಸುಬದ್ದಿಲಿರ್ತಕ್ಕಂಥ ಸಂಸ್ಥೆಗಳಿಗೆ ಒಂದು ಕಾನೂನು, ಸಾರ್ವಜನಿಕರಿಗೆ ಒಂದು ಕಾನೂನು. ಯಾಕಪ್ಪ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇದು B M T C bus ಸಾರ್ವಜನಿಕರ, ಇದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ದಲ್ವಾ? ಇದು ಜನ ಒಂದು ಕಡೆಯಿಂದ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತಕ್ಕಂಥ ಬಸ್ ಇದು ಕೂಡ. ಆದರೆ ಇವ್ರಿಗೊಂದು ಕಾನೂನಂತೆ, ನಮ್ಮಂಥ ಚಾಲಕರಿಗೆ ಒಂದು ಕಾನೂನಂತೆ. ಇವ್ರುಗಳು ಬಸ್ ಮೇ ಬಸ್ಗಳ ಮೇಲೆ ಏನು ಬೇಕಾದರೂ ಕೂಡ ಇದನ್ನ ಅಡ್ವರ್ಟೈಸ್ಮೆಂಟ್ಗಳನ್ನ, ಪೋಸ್ಟನ್ನ ಇಡೀ ಬಸ್ ತುಂಬ ಹಾಕೊಂಡು ಇವ್ರಿಗೆ ಆ, ಓಡಾಡ್ಬೋದು. ಆದರೆ ಕ್ಯಾಬ್ ಚಾಲಕರು, ಆಟೋ ಚಾಲಕರು, ಗೂಡ್ಸ್ ಚಾಲಕರು ಏನಾದ್ರು ಒಂದು ಪೋಸ್ಟ್ ಹಾಕೊಂಡ್ಬಿಟ್ರೆ ಅವ್ರನ್ನ ಹಿಡಿದು ಆರ್ ಟಿ ಒ ಅಧಿಕಾರಿಗಳು ಸಾವಿರಾರು ರೂಪಾಯಿ ದಂಡ ಹಾಕ್ತಾರೆ. ಇದನ್ನ ಯಾರು ಕೇಳುವಂತ ತಾಕತ್ತಿಲ್ಲ. ಆದ್ರೆ ಬಿ ಎಂ ಟಿ ಸಿ ಅವ್ರಿಗೆ ನಾವು ಅಧಿಕಾರಿಗಳಿಗೆ, ಆರ್ ಟಿ ಒ ಅಧಿಕಾರಿಗಳಿಗೆ ಕೇಳಕ್ ಬಯಸ್ತೇನೆ, ಎಷ್ಟು ಲಕ್ಷವನ್ನ ಬ ದಂಡವನ್ನ ಹಾಕಿದ್ರ ಬಿ ಎಂ ಟಿ ಸಿಗೆ? ನೀವು ಈ ರೀತಿಯಾಗಿ ಪೋಸ್ಟ್ಗಳನ್ನ ಹಾಕೊಂಡು ಇಡೀ ಬೆಂಗಳೂರನ್ನ ಸುತ್ತಾಡ್ತಾ ಇದ್ದಾರೆ. ನಮಗೂ ಕೂಡ ಪರ್ಮಿಷನ್ ಕೊಡಿ. ನಾವೇನು ನಮ್ಮ ನಾವೇನು ನಮ್ಮ ಮನುಷ್ಯರಲ್ವಾ? ನಾವು ಹೆಂಡ್ರ ಮಕ್ಳು, ನಾವು ಹೆಂಡ್ರ ಮಕ್ಳು ಸಾಕ್ಬೇಕಲ್ವಾ? ನಾವು ಇವತ್ತು ನಿಮ್ಮ ಶಕ್ತಿ ಯೋಜನೆಯಿಂದ ನಮ್ಮ ವ್ಯಾಪಾರ ಬಿಸ್ನೆಸ್ ಎಷ್ಟು ಕುಗ್ಗಿದೆ ಅನ್ನೋದನ್ನ ನಮಗೆ ಗೊತ್ತಿದೆ. ಆದ್ರೆ ನೀವುಗಳು, ನಿಮ್ಗೆ ಮಾತ್ರ ಒಂದು ಕಾನೂನು, ಜನಸಾಮಾನ್ಯರಿಗೆ ಒಂದು ಕಾನೂನು. ನೋಡಿ, ಈ ರೀತಿಯಾಗಿ ನೀವು ಪೋಸ್ಟ್ಗಳನ್ನ ಹಾಕೊಂಡು ಬಸ್ ಮೇಲೆ ಊರೆಲ್ಲ ತಿರುಗ್ಬೋದಂತೆ. ನಾವೇನಾದ್ರು ಚಾಲಕರು ಹಾಕೊಂಡ್ಬಿಟ್ರೆ ಆರ್ ಟಿ ಓದ್ರ ಹಿಡಿದು ಅದು ಫೈನ್ ಹಾಕ್ತೀರಾ. ಮತ್ತೆ ಎಫ್ ಸಿ ಮಾಡೋಂಥ ಟೈಮಲ್ಲಿ ಹೋಗ್ಬಿಟ್ಟು ಅಧಿಕಾರಿಗಳು ಹೇಳ್ತಾರೆ, ಏ ನಿಮ್ಮ ಅದ್ ಸರಿಲ್ಲಪ್ಪ, ನೀನು ಆ ಪೋಸ್ಟ್ ಹಾಕೊಂಬಿಟ್ಟು ಕಿತ್ತೇಸಿ ಕಿತ್ತೇಸಿ, ಇಲ್ಲ ಅಂದ್ರೆ ಎಫ್ ಸಿ ಮಾಡಲ್ಲ ಅಂತ ಹೇಳ್ತಾರೆ. ನೋಡಿ, ಇವ್ರಿಗೊಂಥರ, ಇವರಿಗೆ ಎಷ್ಟು ಲಕ್ಷ ಫೈನ್ ಹಾಕಿದಿರಿ ಆರ್ ಟಿ ಒ ಅಧಿಕಾರಿಗಳು? ಇವರನ್ನ ಆ, ನೀವುಗಳು ಇವ್ರನ್ನ ಪ್ರಶ್ನೆ ಮಾಡುವಂತ ನೆ- ತಾಕತ್ತಿಲ್ಲ ನಿಮ್ಗೆ. ಜನಸಾಮಾನ್ಯರಿಗೆ ಬಂದ್ಬಿಟ್ಟು ನಿಮ್ಗೆ ಎಷ್ಟು ಬೇಕಷ್ಟು ಫೈನನ್ನು ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತೀರಿ. ದಯಮಾಡಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತ ಅಂದ್ರೆ, ನಮಗೂ ಕೂಡ ಪರ್ಮಿಷನ್ ಕೊಟ್ಬಿಡಿ. ನಾವು ಕೂಡ, ನೀವು ಏನೋ ಬಸ್ ಬಸ್ ಆದ್ರೆ ಮೇನ್ ರೋಡಲ್ಲಿ ಓಡಾಡುತ್ತೆ, ನಾವು ಎಲ್ಲಾ ಕಡೆ ಗಲ್ಗಲ್ಲಿ ಒಳಗೆ ಎಲ್ಲಾ ಕಡೆ ಓ- ಓಡಾಡ್ತೀವಿ, ಪೋಸ್ಟ್ಗಳು ಹಾಕ್ತೀವಿ, ನಮಗೂ ಒಂದ್ ಸ್ವಲ್ಪ ದುಡ್ಡು ಕೊಡ್ತಾರೆ, ನಮಗೂ ಕೂಡ ಹೆಂಗ ಜೀವನ ಮಾಡ್ಕೋತೀವಿ ನಾವು ಕೂಡ. ನೀವು ಮಾತ್ರ ಮನುಷ್ಯರು, ನಾವೇ ಎಲ್ಲ ಮನುಷ್ಯರಲ್ಲ. ನೋಡಿ, ಬಿ ಎಂ ಟಿ ಸಿಗೆ ಯಾವ್ದಪ್ಪ ಲಾಸ್ ಆಗಿದೆ ನಿಮಗೆ? ಹಾ, ಮೊನ್ನೆನೂ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ದೀರಾ. ಹಾ, ಏನು ಲಾಸ್ ಆಗಿದೆ? ಅಷ್ಟೊಂದು ಕ- ಆ, ಮುಳುಗೋಗ್ಬಿಟ್ಟಿದ್ಯಾ ಬಿ ಎಂ ಟಿ ಸಿ ಸಂಸ್ಥೆ ಬೇಗ ಲಾಸ್ ಆಗ್ಬಿಟ್ಟು? ಯಾವ ಇದರಿಂದ ಪೋಸ್ಟ್ಗಳನ್ನು ಹಾಕೊಂಡಿದ್ದೀರಾ ನೀವು? ನೀವು ಮಾಡ್ಕೊಂಡಿದ್ದೀರಾ, ಸರ್ಕಾರಕ್ಕೆ ಆದಾಯ ಮಾಡ್ಕೊಡ್ತಾ ಇದ್ದೀರಾ? ನಮಗೂ ಕೂಡ ಪರ್ಮಿಷನ್ ಕೊಟ್ಬಿಡಿ. ನಾವು ಈ ಥರ ಪೋಸ್ಟ್ ಎಲ್ಲ ಆ, ಗಾಡಿ ತುಂಬೆಲ್ಲ ಹಾಕೊಂಡ್ಬಿಟ್ಟು ಹಾಕೊಂಡ್ಬಿಟ್ಟು ನಾವು ಕೂಡ ಪ್ರಚಾರ ಮಾಡ್ತೀವಿ ಊರೂರ್ಗ ಎಲ್ಲ ಕಡೆ, ಬೆಂಗಳೂರು ಸಿಟಿಲೆಲ್ಲ. ನಿಮ್ಗೊಂದು ಕಾನೂನು, ನಮಗೊಂದು ಕಾನೂನು. ಸ್ನೇಹಿತರೆ ನಮಸ್ಕಾರ. ನೋಡಿ, ಈ ರೀತಿಯಾಗಿ ಮಾಡೋದ್ರಿಂದ ನೀವೇನಾದ್ರು ನೆಕ್ಸ್ಟ್ ಟೈಮ್ ಏನಾದರೂ ಕೂಡ ನಿಮ್ಮ ಆರ್ ಟಿ ಒ ಅಧಿಕಾರಿಗಳೇನಾದ್ರು ಹಿಡಿದ್ರು ಹಿಡಿದ್ರು ಅಂತ ಅಂದರೆ, ನೀವು ನೇರವಾಗಿ ಆರ್ ಟಿ ಒ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿ. ನೋಡಿ, ಬಿ ಎಂ ಟಿ ಸಿ ಹೋಗ್ತಾ ಇದೆಯಲ್ಲ, ಬಿ ಎಂ ಟಿ ಸಿಗೆ ಎಷ್ಟು ಲಕ್ಷ ದಂಡ ಹಾಕಿದ್ರಾ, ಎಷ್ಟು ಫೈನ್ ಹಾಕ್ತಿದ್ರಾ, ಅದಕ್ಕೆ ಹಾಕಿ ಫಸ್ಟು, ತದನಂತರ ನಮಗೆ ಹಾಕಿ ಅಂತ ಹೇಳಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಎಫ್ ಸಿಗೆ ಹೋದಂಥ ಟೈಮಲ್ಲೂ ಅಷ್ಟೇ, ಹೋಗ್ಬಿಟ್ಟು ನೀವು ಎಫ್ ಸಿ ಅದು ಸರಿಲ್ಲ, ಇದು ಸರಿಲ್ಲ ಅಂತ ಅಂದರೆ, ಬರಪ್ಪ B M T C bus ತೋರಿಸ್ತೀನಿ, ಅದಕ್ಕೆ ಫೈನ್ ಹಾಕ್ಪ ಇಲ್ಲಿ ಫಸ್ಟು. ಅವರಿಗೆ ಯಾವ ರೀತಿಯಾಗಿ ನೀವು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಾ, ಅದನ್ನು ಕೂಡ ಯೆಲ್ಲೋ ಬೋರ್ಡ್ ಅಲ್ವಾ, ಅದನ್ನು ಕೂಡ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲ, ಅದನ್ನು ಕೂಡ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬ ಚಾಲಕನು ಕೂಡ ಮಾಡಿ. ಇವರಿಗೆ ಇವ್ರಿಗೊಂದು ಕಾನೂನು ಅಂತೆ, ನಮಗೊಂದು ಕಾನೂನು ಅಂತೆ. ಬೆಂಗಳೂರಿನಲ್ಲಿ ಇವತ್ತು ಈ ಬಸ್ಗಳು ನೋಡಿದಾಗ ಯಾವುದೋ ಬೆ- ಹೊರ ರಾಜ್ಯದಿಂದ ಬಂದು ಬಸ್ಸು ಓಡ್ತಾ ಇದೆಯೇನಪ್ಪ ಇಲ್ಲಿ ಬಿ ಎಮ್ ಟಿ ಸಿನೋ ಹೊರ ರಾಜ್ಯದಿಂದ ಬಂದಿದೆ ಬಸ್ ಅಂತ ನಮಗೆ ಕೂಡ ಅನುಮಾನ ಆಗ್ತಾ ಇದೆ. ಇದ್ರದ್ದೇ ಆದಂಥ ಗತ್ತು ಗಾಂಭೀರ್ಯ ಇದೆ. K S R T C ನಿಗಮ ಆಗಿರ್ಬೋದು, ಬಿ ಎಮ್ ಟಿ ಸಿ ಆಗಿರ್ಬೋದು, ಇದ್ರ ಕಲರು ಇಡೀ ಇವ್ರದ್ದೇ ಆದಂಥ ಗತ್ತು ಗಾಂಭೀರ್ಯ ಇದೆ. ಇದನ್ನ ಹಾಳು ಮಾಡ್ಕೊಂಡು ನೀವು ಯಾವುದೋ ಒಂದು ಪುಡ್ಗಾಸಿಗೋಸ್ಕರ ಇವತ್ತು ಎಷ್ಟು ಆಕ್ಸಿಡೆಂಟ್ಗಳಾಗ್ತಾ ಇದೆ ಗೊತ್ತಾ? ಈ ಚಿತ್ರಗಳನ್ನ ನೋಡ್ಕೊಂಬಂದು ಎದುರುಗಡೆ ನೋಡ್ಕೊಂಬರೋದು, ಬಂದು ಗುದ್ದೋದು, ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗ್ಬಿಟ್ಟಿದೆ. ನೀವು ಈ ರೀತಿಯಾಗಿ ಮಾಡ್ತಕ್ಕ ಹೋದ್ರೆ ನಮಗೂ ಕೂಡ ಮುಂದಿನ ದಿನಗಳಲ್ಲಿ ನಮಗೂ ಕೂಡ ಪರ್ಮಿಷನ್ ಕೊಡಿ, ನಾವು ಕೂಡ ಎಲ್ಲ ಕಡೆ ಪೋಸ್ಟರ್ಗಳನ್ನ ಹಾಕೊಂಡು ಮಾಡ್ತೀವಿ. ಅದನ್ನು ಕೂಡ ಇದರಲ್ಲಿ ಕನ್ನಡನೂ ಕೂಡ ಚಿಕ್ಕದಾಗಿ ಮಾಡಿ ಇಂಗ್ಲೀಷಲ್ಲಿ ಹಾಕೊಂಡ್ರೆ ಯಾವುದೋ ವೈಟ್ ಗೋಲ್ಡ್ ಅಂತೆ. ಅವ್ನು ಎಷ್ಟು ಎಷ್ಟು ಕೋಟಿ ದುಡ್ಡು ಕೊಟ್ಟಿದ್ದಾನೆ ನಿಮಗೆ ಸಂಸ್ಥೆಗೆ? ಊರಿಂದ ಬದುಕ್ತಾ ಇದ್ದೀರಾ ನೀವು? ಈ ರೀತಿಯಾಗಿ ಜನಸಾಮಾನ್ಯರಿಗೆ ಒಂದು ಕಾನೂನು, ನಿಮ್ಗೊಂದು ಕಾನೂನು ಮಾಡ್ಕೊಬಿಡಿ. ನಮಗೂ ಕೂಡ ಈ ಪೋಸ್ಟರ್ ಹಾಕ್ತಕ್ಕಂಥ ಪರ್ಮಿಷನ್ ಕೊಡಿ. ನಾವು ಕೂಡ ನಮ್ಮ ನಿಮ್ಮ ಶಕ್ತಿ ಯೋಜನೆಯಿಂದ ನಮಗೂ ಕೂಡ ಬಿಸ್ನೆಸ್ ಭಾಳ ತಳಗಡೆ ಹೋಗಿದೆ. ನಾವು ಕೂಡ ಹಾಕೊಂಡು ಪೋಸ್ಟರ್ನ ಓಡಾಡಿಸ್ತೀವಿ. ನಾವು ಕೂಡ ಅಲ್ಪ ಸ್ವಲ್ಪ ದುಡ್ಡು ಕೊಡೋದ್ರಲ್ಲಿ ನಮ್ಮ ಜೀವನ ನಾವು ಮಾಡ್ಕೋತೀವಿ ಅನ್ನೋದನ್ನ ನಾನು ಈ ಮುಖಾಂತರ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೆ ಮತ್ತೆ ಆರ್ ಟಿ ಒ ಅಧಿಕಾರಿಗಳು, ಸರ್ಕಾರ ಏನಿದ್ದೀರಾ ನೀವೆಲ್ಲ, ನೀವು ಕೂಡ ನಮಗೆ ಪರ್ಮಿಷನ್ ಕೊಡಿ ಅನ್ನೋದನ್ನ ನಾನು ನೇರವಾಗಿ ನಿಮ್ಮ ಮೇಲೆ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ನಮಸ್ಕಾರ.